ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ಆರನೇ ಅಧ್ಯಾಯವಾಗಿರುವ ಧ್ಯಾನ ಯೋಗದ ನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮ ಸ್ವನುಷಜ್ಜತೆ ಸರ್ವಸಂಕಲ್ಪ ಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ. ಯಾವಾಗ ಯೋಗಿಯು ಇಂದ್ರಿಯ ವಿಷಯಗಳಲ್ಲಿ ಮತ್ತು ಅವುಗಳ ಕರ್ಮಗಳಲ್ಲಿ ಆಸಕ್ತನಾಗಿರುವುದಿಲ್ಲವೋ, ಸರ್ವ ಸಂಕಲ್ಪಗಳನ್ನು ತ್ಯಾಗ ಮಾಡಿರುವನೋ, ಆಗ ಅವನನ್ನು ಯೋಗದಲ್ಲಿ ಆರೂಢನಾಗಿರುವವನು ಎನ್ನುತ್ತಾರೆ. ಇಲ್ಲಿ ಕೃಷ್ಣನ ಈ ಮಾತನ್ನ ನಾವು ವಿವರಣಾತ್ಮಕವಾಗಿ ತಿಳಿದುಕೊಳ್ಬೇಕು ಅಂತಳಂದ್ರೆ, ಇಲ್ಲಿ ಯೋಗದಲ್ಲಿ ಯಾರು ನೆಲೆಸಿದ್ದಾರೆ ಎಂಬುದನ್ನ ಕೃಷ್ಣ ವಿವರಿಸ್ತಾ ಇದ್ದಾನೆ. ಆರೂಢ ಎಂದರೆ ಬಲವಾಗಿ ನೆಲೆಸಿರುವುದು ಎಂದರ್ಥ. ಆ ಒಂದು ವಿಷಯದಿಂದ ಯಾವುದೇ ಕಾರಣಕ್ಕೂ ಜಾರುವಂತೆ ಮಾಡಲಾಗುವುದಿಲ್ಲ. ಅಂದ್ರೆ ಒಂದು ಬಂಡೆ ಎಂಬುವಂಥದ್ದು ಭದ್ರವಾಗಿ ಬೆಟ್ಟದ ಮೇಲೆ ಇದ್ದರೆ ಎಷ್ಟೇ ಬಲವಾಗಿ ಗಾಳಿ ಬೀಸಿದ್ರೂ ಕೂಡ ಆ ಬಂಡೆ ಅಲ್ಲಿಂದ ಚಲಿಸುವುದಿಲ್ಲ. ಹಾಗೆ ದೋಣಿ ನದಿಯಲ್ಲಿ ಹೋಗ್ತಾ ಇರುವಾಗ ಕೆಲವು ವೇಳೆ ಅದನ್ನ ನೀರಿನ ಮಧ್ಯದಲ್ಲಿ ನಿಲ್ಲಿಸ್ಬೇಕಾದ್ರೆ ಆ ದೋಣಿಯ ಮುಂದೆ ಮತ್ತು ಹಿಂದೆ ಲಂಗರನ್ನ ನೀರಿನ ಒಳಗಡೆಯೇ ಹಾಕಿ ಅದು ಕೆಳಗೆ ಹೋಗಿ ಆ ಲಂಗರು ತಳವನ್ನ ಭದ್ರವಾಗಿ ಕಚ್ಚುವಂತೆ ಮಾಡುತ್ತಾರೆ. ಆಗ ಆ ದೋಣಿಯನ್ನ ಒಂದು ಗೂಟ ಹೊಡೆದು ಕಟ್ಟಿ ಹಾಕಿದಂತೆ ಆಗತ್ತೆ. ಆಗ ನೋಡಿ, ಎಷ್ಟೇ ಗಾಳಿ ಬೀಸ್ಲಿ ಆ ದೋಣಿ ಚಲಿಸೋದಿಲ್ಲ. ನೀರು ಅಲ್ಲೋಲ ಕಲ್ಲೋಲವಾದ್ರೂ ಕೂಡ ದೋಣಿ ಮಾತ್ರ ಮುಳುಗಿಸಲಾರದು. ಹಾಗೆಯೇ ಯೋಗಿ ಈ ಯೋಗಿಯು ಇಂದ್ರಿಯ ಪ್ರಪಂಚದಲ್ಲಿದ್ರೂ ಕೂಡ ಅವನು ಇಂದ್ರಿಯಕ್ಕೆ ಅತೀತವಾಗಿರುವಂಥ ಪರಮಾತ್ಮನ ಸತ್ಯವನ್ನ ಹಿಡ್ದಿರ್ತಾನೆ, ಬಿಗಿಯಾಗಿ ಹಿಡಿದುಕೊಂಡಿರ್ತಾನೆ. ಸುಮ್ಮನೆ ಕಾಟಾಚಾರಕ್ಕೋಸ್ಕರವೋ ಒಂದು ಸಡಿಲವಾಗಿ ಹಿಡಿದಿರುವಿಕೆ ಆತನಿಗೆ ಇರಲ್ಲ. ಪರಮಾತ್ಮ ಅಂದ್ರೆ ಸರ್ವಸ್ವರೂಪಿಯಾಗಿ ಅವನಲ್ಲಿಗೆ ಸಮರ್ಪಣಾ ಭಾವನಾತ್ಮಕವಾಗಿ ಆತ ಒಳಪಟ್ಟಿರ್ತಾನೆ. ಹಾಗಾಗಿ ಪ್ರಪಂಚದ ಯಾವುದೇ ಆಸೆ ಆಕಾಂಕ್ಷೆಗಳು, ಕರ್ಮ ಯೋಜನೆಗಳು ಯಾವುದು ಕೂಡ ಅವನ ಮನಸ್ಸನ್ನ ಖೇದಗೊಳಿಸೋದಿಲ್ಲ, ಖಿನ್ನತೆಗೆ ಆತ ಒಳಪಡೋದಿಲ್ಲ. ಇಂತಹ ಒಂದು ಸ್ಥಿತಿಯನ್ನ ನಾವು ಪಡಿಬೇಕು ಅಂತಂದ್ರೆ ಆ ಮನುಷ್ಯ ಏನ್ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಯದಾಹಿನೇಂದ್ರಿಯಾರ್ಥೇಶು ಅಂತ ಹೇಳಿ. ಅದಕ್ಕೆ ಹೇಗಿರ್ಬೇಕು? ಸರ್ವ ಸಂಕಲ್ಪ ಸನ್ಯಾಸಿ ಅನ್ನೋ ಹಾಗಿರ್ಬೇಕಂತೆ. ಹಾಗಂದ್ರೇನು? ಆರೂಢನಾದಂತಹ ಯೋಗಿ ಇನ್ನು ಮುಂದೆ ಇಂದ್ರಿಯಗಳ ವಿಷಯಗಳಲ್ಲಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕರ್ಮಗಳಲ್ಲಿ ಆಸಕ್ತನಾಗುವುದಿಲ್ಲ. ಅವನು ಅದನ್ನ ತೊರೆದಿರ್ತಾನೆ. ಇನ್ನು ಎಲ್ಲ ಅನಾಹುತಕ್ಕೆ ಕಾರಣ ಇಂದ್ರಿಯ ವಸ್ತುಗಳ ಕಡೆ ಮನಸ್ಸು ವಾಲುವುದೇ ಎಂಬುದನ್ನ ಬಹಳ ಚೆನ್ನಾಗಿ ಅವನು ಅರ್ಥಕೊಂಡಿರ್ತಾನೆ. ಅದರ ಕಡೆ ಮನಸ್ಸನ್ನ ಹರಿಬಿಡೋದಿಲ್ಲ. ಇವಾಗ ಯಾವುದೇ ಒಂದು ವಿಷಯವನ್ನ ಹರಿಬಿಟ್ರೆ ತಾನೇ ಅದರ ಮೇಲೆ ಒಂದು ಆಸಕ್ತಿ ಬರುವಂಥದ್ದು. ಆ ಆಸಕ್ತಿಯನ್ನ ಅದನ್ನ ಹೊಂದಬೇಕು ಆತ, ಅದನ್ನ ಅನುಭವಿಸ್ಬೇಕು ಎಂಬ ಇಚ್ಛೆ ಬರುತ್ತೆ. ಒಮ್ಮೆ ಒಂದು ಆಸೆ ಇಚ್ಛೆ ಅನ್ನೋದು ಬಂದ್ರೆ ಬರ್ಬರುತ್ತಾ ಅದೇ ಬಲವಾಗಿ ಹೋಗುತ್ತೆ. ಆ ಆಸೆ ತೀರ್ಲೇಬೇಕು ಅನ್ನುವಂಥ ಕಾರಣಕ್ಕೆ ಒಂದು ಸಣ್ಣ ಅಲೆ ಪ್ರಾರಂಭವಾಗಿ ಅದೇ ಒಂದು ಮಹಾಪ್ರವಾಹದಂತೆ ಆಗತ್ತೆ. ಹಾಗಾಗಿ ಈ ಮಹಾಪ್ರವಾಹ ಏನಾದ್ರೂ ಬಂದ್ಬಿಟ್ರೆ ಅದನ್ನ ಯಾರೂ ಕೂಡ ತಡೆಯೋದಕ್ಕಾಗೋದಿಲ್ಲ. ಹಾಗಾಗಿ ಪ್ರವಾಹ ಬಂದ್ರೆ ಮಾತ್ರ ಎಲ್ಲದನ್ನ ನೂಕಿಕೊಂಡು ನುಗ್ಗಿ ಹೋಗುತ್ತೆ. ಹಾಗಾಗಿ ಯಾವುದೂ ಕೂಡ ಮಹಾಪ್ರವಾಹದಿಂದ ಅನಾಹುತಕ್ಕೆ ಒಳಗಾಗದಂತೆ ಅದನ್ನ ಆರಂಭದಲ್ಲೇ ತಡೆಗಟ್ಟಬೇಕು ಅಂಥೇಳಿ ಯಾವುದೇ ವಸ್ತುಗಳಿಗೆ ಆಸೆಯನ್ನ ಮೂಡಿಸ್ಕೊಳ್ತಾ ಇರುವಂಥದ್ದೇ ಮಾಡಬೇಕಾಗಿರುವಂಥ ಮೊದಲ ಕರ್ತವ್ಯ. ಹಾಗಾಗಿ ಅಲ್ವಾ ಬುದ್ಧನು ಹೇಳಿರುವಂಥದ್ದು ಆಸೆಯೇ ದುಃಖಕ್ಕೆ ಮೂಲ ಅಂತ. ನಾವು ಆಸೆಗಿಂತ ಅತಿ ಆಸೆ ಮಾಡ್ತಾ ಹೋಗ್ತೇವೆ, ಮಹದಾಸೆ ಮಾಡ್ತಾ ಹೋಗ್ತೇವೆ. ಆ ಒಂದು ಆಸೆ ತೀರ್ಲಿಲ್ಲ ಅಂತಂದ್ರೆ ಅದನ್ನ ಯಾವ ಕಾರ್ಯವನ್ನಾದ್ರೂ ಮಾಡ್ಲಿಕ್ಕೆ ಸಿದ್ಧರಾಗ್ಬಿಡ್ತೇವೆ. ಆದ್ರೆ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ ಮಾಡುವಂತಹ ಎಲ್ಲ ಕರ್ಮ ಕಾರ್ಯಗಳನ್ನ ಸಮರ್ಪಣಾ ಭಾವದ ಮೂಲಕ ಭಗವಂತನ ಇಚ್ಛೆಯಿಂದಲೇ ಈ ಎಲ್ಲ ಕೆಲಸಗಳು ನಡೀತಾ ಇದೆ ಅನ್ನುವಂಥ ದೃಷ್ಟಿಕೋನದಿಂದ ಕೆಲಸವನ್ನ ಮಾಡಿದಾಗ ಅದು ಯಾವುದೇ ಒಂದು ಕಾರ್ಯದಲ್ಲಿ ನಾವು ಅಪೇಕ್ಷಿತ ಫಲಗಳನ್ನು ನಿರೀಕ್ಷಿಸೋದಿಲ್ಲ. ಅದನ್ನೇ ಇಂದ್ರಿಯ ಕ್ರಿಯೆಗಳಲ್ಲೂ ಕೂಡ ನಾವು ಅಳವಡಿಸ್ಕೊಳ್ಬೇಕಾಗಿರುವಂಥದ್ದು. ಇಂದ್ರಿಯ ಕ್ರಿಯೆಗಳಲ್ಲಿಯೂ ಕೂಡ ನಾವು ಆಸಕ್ತನಾಗದೆ ಹೋದರೆ ಇಂದ್ರಿಯ ಕ್ರಿಯೆಗಳು ಅದ್ರ ಪಾಡಿಗದು ಕೆಲಸವನ್ನ ನೆರವೇರಿಸ್ಕೊಳ್ತಾ ಹೋಗುತ್ತೆ. ಯಾವಾಗ ಅವನು ಆದಿಯನ್ನೇ ನಿಗ್ರಹಿಸಿರುವನೋ ಆನಂತರ ಅದರ ರೆಂಬೆ ಕೊಂಬೆಗಳಾದಂತಹ ಕರ್ಮಗಳು ಅವನಲ್ಲಿ ಹುಟ್ಟುವುದೇ ಇಲ್ಲ. ಅವನು ಮನಸ್ಸಿನಲ್ಲಿ ಒಂದು ಆಸೆಯ ಸಂಕಲ್ಪವನ್ನ ನಾಶ ಮಾಡಿಬಿಡ್ತಾನೆ. ಇಲ್ಲಿ ಸಂಕಲ್ಪವೇ ಒಂದು ಮರಕ್ಕೆ ಇರುವಂಥ ಬೀಜವಿದ್ದ ಹಾಗೆ. ಆ ಸಂಕಲ್ಪದಿಂದ ಒಂದು ಆಲೋಚನೆ ಮೂಡುತ್ತೆ. ಆ ಆಲೋಚನೆಯಿಂದ ಕರ್ಮ ಹೆಮ್ಮರವಾಗತ್ತೆ. ಯಾವಾಗ ಬೀಜವನ್ನೇ ಹುರಿದು ಹಾಕಿದೆಯೋ ಅನಂತರ ಅದರಿಂದ ಯಾವ ರೆಂಬೆ ಕೊಂಬೆಗಳೂ ಕೂಡ ಹುಟ್ಟಲಾರವು. ಅವಿಚ್ಛಿನ್ನವಾಗಿ ಯೋಗದಲ್ಲಿ ನೆಲೆಸಿರುವುದು ಎಂದ್ರೆ ಇದೆ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಮನಸ್ಸನ್ನ ಗೆಲ್ಲಬೇಕು ಅಂತ ಹೇಳಿ ಯಾರೆಲ್ಲ ಬಯಸ್ತಾರೋ ಅವರ ಮನಸ್ಥಿತಿ ಹೇಗಿರುತ್ತೆ ಅನ್ನುವಂಥದ್ದೇ ಈ ಶ್ಲೋಕದ ಮೂಲ ಉದ್ದೇಶ. ಅಂಥವರಿಗೆ ಕರ್ಮಯೋಗವನ್ನ ಇಲ್ಲಿ ತಿಳಿಸಿರುವಂಥದ್ದು. ಯಾವನು ಮನಸ್ಸೆಂಬ ಅಶ್ವವನ್ನ ಯಶಸ್ವಿಯಾಗಿ ಏರಿರ್ತಾನೋ ಅಂತಹವನ್ನ ಶಾರೀರಿಕ ಮತ್ತು ಮಾನಸಿಕ ಸ್ಥಿತಿಗಳನ್ನ ಈ ಶ್ಲೋಕದಲ್ಲಿ ಕೃಷ್ಣ ಸೂಚಿಸ್ತಾ ಇದ್ದಾನೆ. ಹೀಗೆ ಮನಸ್ಸು ಇಂದ್ರಿಯಗಳ ಮೂಲಕ ಹೊರಗೆ ಹೋಗದಿದ್ದಾಗ ಅಥವಾ ಸ್ವಾರ್ಥಪೂರಿತ ಕೆಲಸಗಳಲ್ಲಿ ಮಗ್ನವಾಗಿಲ್ಲದೆ ಇದ್ದಾಗ ಅದು ನಿಶ್ಚಲವಾಗಿ ನಿಲ್ಲುತ್ತೆ. ಮನಸ್ಸಿನ ನಿಶ್ಚಲತೆಯನ್ನೇ ಇಲ್ಲಿನ ಅನುಷಜ್ಜತೆ ಎಂಬ ಪದಪ್ರಯೋಗದ ಮೂಲಕ ತೋರಿಸಿಕೊಡಲಾಗಿದೆ. ಹಾಗಾಗಿ ಇಂದ್ರಿಯ ವಿಷಯಗಳಿಂದ ಮನಸ್ಸನ್ನ ಹಿಂತೆಗೆದುಕೊಂಡ್ರೂ ಕೂಡ ಬಾಹ್ಯ ಕರ್ಮಗಳಿಂದ ಅದು ತಳಮಳಗೊಳ್ಳದಂತೆ ನೋಡಿಕೊಂಡ್ರೂ ಅದು ತನ್ನ ಆಂತರಿಕ ಆಸೆಗಳಿಂದ ಮತ್ತು ಸಂಕಲ್ಪಗಳಿಂದಾಗಿ ಅತ್ತಿಂದಿತ್ತ ಓಲಾಡ್ತಾ ಇರ್ತದೆ. ಇದು ಇನ್ನೂ ಅಪಾಯಕಾರ ಸ್ಥಿತಿ. ಅದರಿಂದ ನಾವು ತಪ್ಪಿಸ್ಕೊಳ್ಳೇಬೇಕು. ಹಾಗಾಗಿ ಆಗ ಮಾತ್ರ ಆ ವ್ಯಕ್ತಿ ಯೋಗಾರೂಢ ಅಂತ ಹೇಳಿ ಹೆಸರು ಮಾಡ್ತಾನೆ. ಯೋಗಾರೂಢ ಅಂತಂದ್ರೆ ಮನಸ್ಸನ್ನ ಸಂಪೂರ್ಣ ಗೆದ್ದಿರುವವನು ಎಂದರ್ಥ. ಹಾಗಾಗಿ ಈ ಒಂದು ಕೃಷ್ಣನ ಮಾತಿಗೆ ನಮ್ಮ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಜಾಲ ಬೀಸದೆ ಬೆಸ್ತ ಮೀನ ಹಿಡಿಯುವನೆಂತು, ಜಾಲ ಬೀಸದೆ ಬೆಸ್ತ ಮೀನ ಹಿಡಿಯುವನೆಂತು, ಚಾಣ ಹಿಡಿಯದೆ ಶಿಲ್ಪಿ ಮೂರ್ತಿ ರಚಿಸುವನೇ, ರೂಪಿಸದೆ ಪದವ ಕವಿ ಕವನ ಬರೆಯುವನೆಂತು, ರೂಪಿಸದೆ ಪದವ ಕವಿ ಕವನ ಬರೆಯುವನೆಂತು, ಯತ್ನದಲ್ಲಿ ಸತ್ವವಿದೆ ಮುದ್ದು ರಾಮ, ಯತ್ನದಲ್ಲಿ ಸತ್ವವಿದೆ ಮುದ್ದು ರಾಮ.
ಹಾಗಾಗಿ ನಾವು ಯೋಗಾರೂಢವಾಗಿ ಇರಬೇಕು ಅಂತಂದ್ರೆ ಇಡೀ ಸಂಪೂರ್ಣ ಮನಸ್ಸನ್ನ ನಾವು ಪೂರ್ತಿಯಾಗಿ ಗೆಲ್ಲಬೇಕು. ಆ ಮನಸ್ಸು ಯಾವಾಗ್ಲೂ ಕೂಡ ಇಂದ್ರಿಯ ವಿಷಯಗಳಿಗೆ ಹೋಗಬಾರ್ದು ಅಂತ ಹೇಳಂದ್ರೆ ಅದಕ್ಕೆ ಇಲ್ಲಿ ಮುದ್ದುರಾಮನೇ ಉತ್ತರ ಕೊಡ್ತಾ ಇದ್ದಾನೆ. ಚಾಣ ಹಿಡಿಯದೆ ಶಿಲ್ಪಿ ಮೂರ್ತಿ ರಚಿಸುವನೆ. ನಾವು ಈ ಬದುಕೆಂಬ ಒಂದು ವಸ್ತುವನ್ನ ನಾವೇ ಸ್ವತಃ ಶಿಲ್ಪಿಗಾರನಾಗಿ ಒಂದು ಶಿಲೆಯನ್ನ ನಿರ್ಮಾಣ ಮಾಡಬೇಕು ಅಂತಂದ್ರೆ ಚಾಣವನ್ನ ಹಿಡಿಬೇಕು. ಆ ಚಾಣವೇ ಸಂಕಲ್ಪ, ಆ ಚಾಣವೇ ಒಳ್ಳೆಯ ಆಲೋಚನೆ, ಆ ಚಾಣವೇ ನಮ್ಮ ಇಂದ್ರಿಯಗಳು ಪ್ರಾಪಂಚಿಕ ವಿಷಯ ವಸ್ತುಗಳ ಕಡೆಗೆ ಹೋಗದೆ ಭಗವಂತನ ಕಡೆಗೆ ಅದನ್ನ ತಿರುಗಿಸುವಂಥದ್ದೇ ಚಾಣ ಹಿಡಿಯುವಂಥದ್ದು. ಹಾಗಾಗಿ ಅದಕ್ಕೆ ಒಂದೇ ದಿನಕ್ಕೆ ಸಾಧ್ಯವಾಗದೇ ಇರ್ಬೋದು, ಆದ್ರೆ ಯತ್ನದಲ್ಲಿ ಸತ್ವವಿದೆ ಮುದ್ದುರಾಮ. ಆ ಮಾತನ್ನ ನಾವು ಸದಾ ನೆನಪು ಮಾಡಿಕೊಳ್ತಾ ಅದನ್ನ ಆದಷ್ಟು ಬದುಕಿಗೆ ಅನುಷ್ಠಾನಕ್ಕೆ ತಂದುಕೊಳ್ಳುವಕ್ಕೆ ನಾವು ಪ್ರಯತ್ನಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.